Hi hello friends, welcome back to my channel My Dream Girl ನೀ ನನ್ನವಳೆ ಕಣೆ ಭಾಗ 18. ಏನೋ ನಿನ್ನಂತೆಯೇ ನನ್ನನ್ನು ಇನ್ನಾರಾದರೂ ಬಳಸಿಕೊಂಡು ಬಿಟ್ಟು ಹೋಗಿರಬಹುದು. ಆ ಪರಿಣಾಮವೇ ಕ್ಯೂಟಿ ಇರಬಹುದು ಎಂದ ಸಾಹಿತ್ಯ ಮಾತು ಪೂರ್ಣವಾಗುವ ಮೊದಲೇ ತಾರಕ್ ಎರಡು ಹೆಜ್ಜೆಗಳಲ್ಲಿ ಸಾಹಿತ್ಯಳನ್ನು ತಲುಪಿ ಅವಳ ಕೆನ್ನೆಗಳನ್ನು ಗಟ್ಟಿಯಾಗಿ ಹಿಡಿದು ಒತ್ತುತ್ತಾ, ಇನ್ನೊಮ್ಮೆ ಹಾಗೆ ಮಾತನಾಡುವ ಧೈರ್ಯ ಮಾಡಬೇಡ, ಕೊಂದು ಬಿಡುತ್ತೇನೆ. ಇನ್ನೊಮ್ಮೆ ಆ ಮಾತು ಆಡಿದರೆ ನೀನು ನನ್ನ ಕೈಯಲ್ಲಿ ಸಾಯುತ್ತೀಯ ಅಂದ. ತಾರಕ್ ಹಿಡಿತಕ್ಕೆ ಸಾಹಿಯ ಕೆನ್ನೆಗಳು ನೋಯುತ್ತಿದ್ದವು. ಕಣ್ಣುಗಳಿಂದ ನೀರು ಹರಿಯುತ್ತಿದ್ದರೂ ಮನಸ್ಸಿನಲ್ಲಿ ಈ ಬಾರಿ ಇವನಿಗೆ ಹೆದರಿದರೆ ನನ್ನ ಮಗಳನ್ನು ಬಿಟ್ಟುಕೊಡಬೇಕಾಗುತ್ತದೆ ಎಂದು ಅಂದುಕೊಂಡು ಬಲವಂತವಾಗಿ ತಾರಕ್ನಿಂದ ಬಿಡಿಸಿಕೊಂಡು ತಾರಕ್ನನ್ನು ದೂರದಳ್ಳಿ, ಏನು ಯಾಕೆ ಕೊಲ್ಲುತ್ತೀಯ? ನೀನು ಮಾಡಿದ್ದನ್ನೇ ತಾನೇ ನಾನು ಹೇಳಿದ್ದು. ನೀನು ಒಬ್ಬ ನನ್ನೊಂದಿಗೆ ಇರಲಿಲ್ವಲ್ಲ, ಹಾಗೆಯೇ ನಿನ್ನಂತಹ ಕೆಟ್ಟವರು ಲೋಕದಲ್ಲಿ ಎಷ್ಟು ಜನ ಇಲ್ಲ ಅಂದಳು. ಮತ್ತೆ ಸಾಹಿ ಮುಂದೆ ಬಂದು, ಅಂದರೆ ಏನು, ನಾನು ನಿನ್ನ ಕಣ್ಣಿಗೆ ಅಷ್ಟು ಕೆಟ್ಟವನಂತೆ ಕಾಣುತ್ತಿದ್ದೇನೆಯೇ ಅಂದ. ನೀನು ಹೇಗೆ ಅಂತ ನಿನ್ನಿಂದ ಸರ್ವಸ್ವ ಕಳೆದುಕೊಂಡ ನನಗಿಂತ ಚೆನ್ನಾಗಿ ಯಾರಿಗೆ ಗೊತ್ತು? ನೀನು ಎಂಥವನೇ ಆಗಿರಲಿ, ಅದು ನನಗೆ ಅನವಶ್ಯಕ. ಆದರೆ ನನ್ನ ಮಗಳ ವಿಷಯಕ್ಕೆ ಬಂದರೆ ಸುಮ್ಮನಿರುವುದಿಲ್ಲ ಅಂದ್ಲು. ಏನು ಮಾಡುತ್ತೀಯಾ? ಕ್ಯೂಟಿ ನನ್ನ ಮಗಳು. ನನ್ನ ಮಗಳನ್ನು ನನ್ನನ್ನು ಭೇಟಿಯಾಗದಂತೆ ಮಾಡಿದರೆ ನಾನು ಸುಮ್ಮನಿರುವುದಿಲ್ಲ ಅಂದ. ನನ್ನ ಮಗಳನ್ನು ನನ್ನ ಹತ್ತಿರಕ್ಕೆ ಹೇಗೆ ಕರೆತರಬೇಕೆಂದು ನನಗೆ ಚೆನ್ನಾಗಿ ಗೊತ್ತು ಅಂದಾಗ, ನೀನು ಕ್ಯೂಟಿಯನ್ನು ಭೇಟಿಯಾಗಲು ನೋಡಿದರೆ ನನ್ನ ಮಗಳನ್ನು ಕರೆದುಕೊಂಡು ನಿನ್ನ ನೆರಳು ಬೀಳದಷ್ಟು ದೂರಕ್ಕೆ ಕರೆದುಕೊಂಡು ಹೋಗುತ್ತೇನೆ ಅಂದ್ಲು. ನೀನು ನನ್ನ ದೃಷ್ಟಿಯಿಂದ ತಪ್ಪಿಸಿಕೊಂಡು ಒಂದು ಇಂಚು ಕೂಡ ಕದಲಲು ಸಾಧ್ಯವಿಲ್ಲ. ಇಷ್ಟು ದಿನ ನೀನು ಎಲ್ಲೇ ಹೋಗಿದ್ದರೂ ನನಗೆ ಅನಾವಶ್ಯಕ ಎಂದು ಮಾತ್ರ ನಿನ್ನನ್ನು ಬಿಟ್ಟಿದ್ದೆ. ಆದರೆ ನಿನ್ನ ಬಳಿ ನನ್ನ ಮಗಳು ಇದ್ದಾಳೆಂದು ಗೊತ್ತಿದ್ದರೆ ಎಂದೋ ನನ್ನ ಮಗಳನ್ನು ನನ್ನ ಹತ್ತಿರಕ್ಕೆ ಕರೆದುಕೊಂಡು ಬರುತ್ತಿದ್ದೆ ಅಂದ. ಕ್ಯೂಟಿ ನಿನ್ನ ಮಗಳಲ್ಲ, ಅಲ್ಲ ಅಲ್ಲ, ಕ್ಯೂಟಿ ನನ್ನ ಮಗಳು, ನನಗೆ ಮಾತ್ರ ಮಗಳು. ಇನ್ನೊಮ್ಮೆ ನನ್ನ ಮಗಳನ್ನು ಭೇಟಿಯಾದರೂ ಮಾತನಾಡಿದರೂ ನಾನೇನು ಮಾಡುತ್ತೇನೋ ನನಗೆ ಗೊತ್ತಿಲ್ಲ ಎಂದು ಅಳುತ್ತಾ ರೂಮಿಗೆ ಹೋಗಿ ಮಲಗಿದ್ದ ಕ್ಯೂಟಿಯನ್ನು ಎತ್ತುಕೊಂಡು ಆ ರೂಮಿನಿಂದ ಹೊರಗೆ ಬಂದಳು. ನನ್ನ ಮಗಳನ್ನು ನಾನು ಬಿಟ್ಟುಕೊಡುವುದಿಲ್ಲ ಎಂದು ತಾರಕ್ ಕೂಡ ಕಿರುಚಾಡುತ್ತಾನೆ. ಸಾಹಿತ್ಯ ಮಗುವನ್ನು ಕರೆದುಕೊಂಡು ಮನೆಗೆ ಬಂದ ಮೇಲೆ ಮಗುವನ್ನು ತನ್ನ ಹತ್ತಿರಕ್ಕೆ ಕರೆತರಲು ದಾರಿಗಳನ್ನು ಯೋಚಿಸುತ್ತಾ ಅಲ್ಲೇ ಉಳಿದುಕೊಂಡ ತಾರಕ್. ಸಾಹಿತ್ಯ ಮನೆಗೆ ಹೋದ ಕೂಡಲೇ ಮಗು ಮಲಗಿರುವುದನ್ನು ನೋಡಿದ ಸುಮಿತ್ರಾ ಅವರು ಓಡಿ ಬಂದು ಮಗುವನ್ನು ತೆಗೆದುಕೊಂಡು, ಸಾಹಿ, ಮಗುವಿಗೆ ಏನಾಯ್ತೆ ಅಂದರು.
ಏನೂ ಆಗಿಲ್ಲಮ್ಮ, ಮಲಗಿದೆ ಅಷ್ಟೇ ಅಂದ್ಲು. ಅದೇನು ಈ ಸಮಯದಲ್ಲಿ ಮಲಗುವುದು, ಯಾವಾಗಲೂ ಇಲ್ವಲ್ಲ ಎಂದು ಹಣೆಯ ಮೇಲೆ ಕೈ ಇಟ್ಟು ನೋಡಿದರು. ಹಬ್ಬಾ ಅಮ್ಮ, ಸುಮ್ಮನೆ ಮಲಗಿದೆ ಬಿಡು, ಅದಕ್ಕೇಕೆ ಅಷ್ಟು ಚಿಂತೆ ಅಂದ್ಲು. ಅರೆ, ಚಿಕ್ಕ ಮಗು ಸಮಯವಲ್ಲದ ಸಮಯದಲ್ಲಿ ಮಲಗಿದರೆ ಚಿಂತೆ ಪಡೆದೆ ಹೇಗೆ ಇರಲು ಹೇಳುತ್ತೀಯಾ ಎನ್ನುತ್ತಲೇ ಮಗುವನ್ನು ಒಳಗೆ ಕರೆದುಕೊಂಡು ಹೋದರು. ಸಾಹಿ ಕೂಡ ರೂಮಿಗೆ ಹೋಗಿ ತಾರಕ್ನಿಂದ ಹೇಗೆ ತಪ್ಪಿಸಿಕೊಳ್ಳಬೇಕೆಂದು ಯೋಚಿಸುತ್ತಾ ಇದ್ದಳು. ಮಗಳನ್ನು ಹೇಗೆ ತನ್ನ ಹತ್ತಿರಕ್ಕೆ ಕರೆತರಬೇಕೆಂದು ಯೋಚನೆಯಲ್ಲಿ ಅತ್ತ ತಾರಕ್ ಮಗಳನ್ನು ಕರೆದುಕೊಂಡು ಹೋಗದಂತೆ ಏನು ಮಾಡಬೇಕು ಎಂದು ಯೋಚನೆಯಲ್ಲಿ ಇತ್ತ ಸಾಹಿಗೂ ಆ ರಾತ್ರಿ ನಿದ್ರೆ ಕಣ್ಮರೆಯಾಯಿತು. ಮರುದಿನ ಬೆಳಿಗ್ಗೆ ಶಾಲಾ ಸಮಯಗಳನ್ನು ಬದಲಾಯಿಸಿದ್ದರಿಂದ ಸ್ವಲ್ಪ ತಡವಾಗಿ ಮಗುವನ್ನು ಕರೆದುಕೊಂಡು ಶಾಲೆಗೆ ಹೊರಟಳು ಸಾಹಿತ್ಯ. ಸಾಹಿತ್ಯ ಹೋಗುವಷ್ಟರಲ್ಲಿ ಶಾಲೆಯ ಗೇಟ್ನ ಬಳಿಯೇ ಕಾಯುತ್ತಿದ್ದ ತಾರಕ್ ಅವನನ್ನು ನೋಡಿಯೂ ಸ್ಕೂಟಿಯನ್ನು ನಿಲ್ಲಿಸದೆ ನೇರವಾಗಿ ಒಳಗೆ ಹೋದಳು ಸಾಯಿ. ಒಳಗೆ ಹೋಗುತ್ತಿದ್ದ ಸಾಹಿಯನ್ನು ನೋಡುತ್ತಾ, ಅಹಂಕಾರಿ, ನಾನು ಇಲ್ಲೇ ಇದ್ದೇನೆ ಎಂದು ನೋಡಿಯೂ ನಿಲ್ಲದೆ ಹೋಗಿಬಿಟ್ಟಳು ಎಂದುಕೊಂಡು ಒಳಗೆ ಹೋದ ತಾರಕ್ ಕೂಡ. ಮಗುವನ್ನು ಕ್ಲಾಸ್ ಬಳಿ ಡ್ರಾಪ್ ಮಾಡಿ ಪ್ರಿನ್ಸಿಪಾಲ್ ಜೊತೆ ಫೀಸ್ ಬಗ್ಗೆ ಮಾತನಾಡಲು ಆಫೀಸ್ ರೂಮ್ಗೆ ಹೋದಳು ಸಾಯಿ. ಅದನ್ನು ನೋಡಿ ತಾರಕ್ ಮಗುವಿನ ಬಳಿ ಬಂದು, ಹಾಯ್ ಏಂಜಲ್, ಗುಡ್ ಮಾರ್ನಿಂಗ್ ಅಂದ. ಹಾಯ್ ಹೀರೋ, ಗುಡ್ ಮಾರ್ನಿಂಗ್ ಅಂತು ಪಾಪು. ಮಗುವನ್ನು ಎತ್ತಿಕೊಂಡು ತನ್ನ ಸ್ಪೆಷಲ್ ಕ್ಯಾಬಿನ್ಗೆ ಕರೆದುಕೊಂಡು ಹೋಗುತ್ತಾ, ಏಂಜಲ್, ಬ್ರೇಕ್ಫಾಸ್ಟ್ ಮಾಡಿದ್ದೀಯಾ ಬಂಗಾರ ಅಂದ. ಹಾಂ, ಮಾಡಿದ್ದೆ ಹೀರೋ ಅಂತು. ಏನು ಬ್ರೇಕ್ಫಾಸ್ಟ್ ಮಾಡಿದೆ ಅಂದ. ಇಡ್ಲಿ ಎಂದು ಚಿಕ್ಕ ತುಟಿಯನ್ನು ಮುರಿಯುತ್ತಾ ಡಲ್ಲಾಗಿ ಹೇಳಿದಳು ಕ್ಯೂಟಿ. ಅಹಹ ಎಂದು ನಗುತ್ತಾ, ಅದೇನು ಏಂಜಲ್, ಮುಖವನ್ನು ಹಾಗೆ ಇಟ್ಟಿದ್ದೀಯಾ ಅಂದ. ಅಯ್ಯೋ ಅಯ್ಯ, ಇಡ್ಲಿ ಅಂದರೆ ನನಗೆ ಯಾಕೆ ಇಷ್ಟ ಇಲ್ಲ ಅಂತು. ಹೌದಾ, ಸರಿ ಏಂಜಲ್, ನಾವು ಹೊರಗೆ ಹೋಗೋಣ, ಅಲ್ಲಿ ನಿನಗೆ ಇಷ್ಟವಾದದ್ದನ್ನು ತಿನ್ನೋಣ ಬಿಡು ಅಂದ. ಹೈ, ಹೊರಗಾ? ಆದರೆ ಮಮ್ಮಿ ಅಂದ್ಲು. ಆ ಮಮ್ಮಿ ಅವಳೇನು ಮಾಡ್ತಾಳೆ ನಮ್ಮನ್ನು ಅಂದ. ಆ ಮಮ್ಮಿ ಏನೂ ಮಾಡುವುದಿಲ್ಲ ನಮ್ಮನ್ನು. ಅದು ಅಲ್ಲ ಹೀರೋ, ಮಮ್ಮಿ ಒಮ್ಮೆ ಹಿಂದಕ್ಕೆ ನೋಡು ಅಂದ್ಲು. ಹಿಂದಕ್ಕ ಎಂದು ಹಿಂದಕ್ಕೆ ತಿರುಗಿದ ತಾರಕ್ಗೆ ತನ್ನನ್ನೇ ಕೋಪದಿಂದ ನೋಡುತ್ತಿದ್ದ ಸಾಹಿತ್ಯ ಕಾಣಿಸಿದಳು. ಇವಳೇನು ಇಷ್ಟು ಕೋಪದಿಂದ ನೋಡುತ್ತಿದ್ದಾಳೆ ಎಂದುಕೊಂಡು ಏನೋ ಹೇಳುವ ಮೊದಲೇ, ಕ್ಯೂಟಿ, ನೀನು ಕ್ಲಾಸ್ಗೆ ಹೋಗು ಅಂದ್ಲು. Cutie okay mummy, bye hero ಎಂದು ಅನ್ನುತ್ತಾ ಕ್ಲಾಸ್ಗೆ ಹೊರಟು ಹೋದಳು. ಕ್ಯೂಟಿ ಹೋದ ಕೂಡಲೇ ಸಾಹಿತ್ಯ, ಮಿಸ್ಟರ್, ನಿಮಗೆ ನಿನ್ನೆಯೇ ಹೇಳಿದ್ದೆ ನನ್ನ ಮಗಳನ್ನು ಭೇಟಿಯಾದರೆ ಚೆನ್ನಾಗಿರುವುದಿಲ್ಲ ಎಂದು ಅಂದ್ಲು. ಏ, ಏನು ಹೆಚ್ಚಿಗೆ ಮಾತಾಡ್ತಾ ಇದ್ದೀಯಾ? ನಾನು ಕೂಡ ನಿನ್ನೆಯೇ ಹೇಳಿದ್ದೆ ನನ್ನ ಮಗಳನ್ನು ಭೇಟಿಯಾಗದಂತೆ ಮಾಡಿದರೆ ಸುಮ್ಮನಿರುವುದಿಲ್ಲ ಎಂದು.
ಅವಳು ನನ್ನ ಮಗಳು. ನಾನು ನಿನ್ನೊಂದಿಗೆ ಸೇರಿದಾಗಲೇ ಬಂದ ಆ ಮಗಳು ಅಂದ. ಹಾಗೆ ಯಾಕೆ ಅಂದ್ಕೊಳ್ತಾ ಇದೀಯಾ? ನಾನು ನಿನ್ನಂತೆಯೇ ಇನ್ನೊಬ್ಬರೊಂದಿಗೆ ಅಂತ ಆ ಮಾತು ಸಂಪೂರ್ಣವಾಗುವ ಮೊದಲೇ ಎಳೆದು ಕೆನ್ನೆಗೆ ಹೊಡೆದ ತಾರಕ್. ಬಾಯಿ ಮುಚ್ಚು, ಏನು ಮಾತನಾಡ್ತಾ ಇದ್ದೀಯಾ? ನಿನಗಾದರೂ ಗೊತ್ತಿದೆಯೇ? ಬಾಯಿಗೆ ಬಂದದ್ದನ್ನು ಮಾತನಾಡುವ ಮೊದಲು ಒಮ್ಮೆ ಯೋಚಿಸಿ ಮಾತನಾಡು. ಹೀಗೆ ಆವೇಶದಲ್ಲಿ ಏನೇನೋ ಮಾತನಾಡಿ ನಿನ್ನನ್ನು ನೀನೇ ಕೆಳಮಟ್ಟಕ್ಕೆ ಇಳಿಸಿಕೊಳ್ತಾ ಇದ್ದೀಯಾ, ಗೊತ್ತಾಗುತ್ತಿದೆಯೇ ಅಂದ. ತಾರಕ್ ಹೊಡೆದ ಏಟಿಗೆ ತಲೆ ತಿರುಗುತ್ತಾ ಉರಿಯುತ್ತಿದ್ದ ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡು ನಿಜಕ್ಕೂ ತಾನೇನು ಮಾತನಾಡಿದೇನೋ ಅಂತ ಆಗ ನೆನಪಿಸಿಕೊಂಡಳು ಸಾಹಿತ್ಯ. ತಾನೇನು ಮಾತನಾಡಿದೆ ಎಂದು ಅರ್ಥವಾದ ನಂತರ ಅಳುತ್ತಾ, ನೀನೇ ನೀನೇ ನನ್ನನ್ನು ಹೀಗೆ ಬದಲಾಯಿಸಿಬಿಟ್ಟೆ ಎಂದು ಅಳುತ್ತಾ ಹೊರಟು ಹೋದಳು ಸಾಹಿತ್ಯ. ಸಾಹಿತ್ಯ ಹೊರಟು ಹೋದ ನಂತರ ಅವಳು ಆಡಿದ ಮಾತುಗಳನ್ನು ನೆನಪಿಸಿಕೊಂಡು, ಛೀ, ಇವಳು ದಿನದಿಂದ ದಿನಕ್ಕೆ ತುಂಬಾ ಹುಚ್ಚಿಯಂತೆ ವರ್ತಿಸುತ್ತಿದ್ದಾಳೆ ಎಂದುಕೊಂಡು ಅಸಹನೆಯಿಂದ ಅತ್ತ ಇತ್ತ ತಿರುಗುತ್ತಾ ಏನು ಮಾಡಿದರೆ ತನ್ನ ಮಗಳನ್ನು ತನ್ನ ಹತ್ತಿರಕ್ಕೆ ಕರೆತರಬಹುದೆಂದು ಯೋಚಿಸುತ್ತಿದ್ದನು. 2 ದಿನಗಳಿಂದ ನಡೆಯುತ್ತಿರುವುದನ್ನು ಗಮನಿಸುತ್ತಿದ್ದ ತಾರಕನ ಅಸಿಸ್ಟೆಂಟ್ ವಿಶಾಲ್ ಯಾರಿಗೋ ಫೋನ್ ಮಾಡಲು ಅಲ್ಲಿಂದ ಸ್ವಲ್ಪ ದೂರವಾಗಿ ಯಾರಿಗೋ ಫೋನ್ ಮಾಡಿ ತಾನು ಹೇಳಬೇಕಾದುದನ್ನೆಲ್ಲ ಹೇಳಿ ಕಾಲ್ ಕಟ್ ಮಾಡಿ ತಾರಕನ ಹತ್ತಿರಕ್ಕೆ ಬಂದ ಮತ್ತೆ. ಸರ್, ಆ ಡೈರೆಕ್ಟರ್ ಕಾಲ್ ಮಾಡುತ್ತಿದ್ದಾರೆ, ಇವತ್ತು ಶೂಟಿಂಗ್ ಎಂದು ಭಯದಿಂದ ಕೇಳಿದ ವಿಶಾಲ್. ತಾರಕನ ಕೋಪವನ್ನು ನೋಡುತ್ತಾ, ಬೇಡ ವಿಶಾಲ್, ನನ್ನ ಡೇಟ್ಸ್ ಎಲ್ಲವನ್ನು ಒಂದು ವಾರದ ಮಟ್ಟಿಗೆ ಕ್ಯಾನ್ಸಲ್ ಮಾಡಿಬಿಡು ಅಂದ. ಓಕೆ ಸರ್ ಎಂದು ಹೊರಗೆ ಹೊರಟು ಹೋದ ವಿಶಾಲ್. ಹೈದರಾಬಾದ್ನಲ್ಲಿ ಎಲ್ಲ ಸಿನಿಮಾ ನಟರು ವಾಸಿಸುವ ಶ್ರೀಮಂತ ಪ್ರದೇಶ ಬಂಜಾರಾ ಹಿಲ್ಸ್ ಅಂತ. ಅದೊಂದು ದೊಡ್ಡ ಅರಮನೆ. ಗೇಟ್ ತೆಗೆದು ಒಳಗೆ ಹೋದರೆ ಮನೆಯ ಮುಂದೆ ಎಲ್ಲ ರೀತಿಯ ಸುಂದರ ಹೂವಿನ ಗಿಡಗಳೊಂದಿಗೆ ತುಂಬ ದೊಡ್ಡ ಗಾರ್ಡನ್. ಅಲ್ಲಿಂದ ಇನ್ನೂ ಸ್ವಲ್ಪ ಮುಂದೆ ಹೋದರೆ ಒಂದು ಸುಂದರವಾದ ಚಿಕ್ಕ ಕೊಳ. ಅದರ ಮಧ್ಯದಲ್ಲಿ ಆ ಕೃಷ್ಣನ ಬಿಳಿಯ ಅಮೃತ ಶಿಲೆಯ ವಿಗ್ರಹ. ಆ ಕೊಳದಲ್ಲಿ ಸುಂದರವಾದ ಕಮಲಗಳು, ಅವುಗಳ ಮಧ್ಯದಲ್ಲಿ ಚಿಕ್ಕ ಬಾತುಕೋಳಿಗಳು. ನೋಡಲು ತುಂಬ ಸುಂದರವಾಗಿತ್ತು ಆ ಜಾಗ. ಅದನ್ನು ಬಿಟ್ಟು ಇನ್ನೂ ಮನೆಯೊಳಗೆ ಹೋದರೆ ಆಗಷ್ಟೇ ಫೋನ್ನಲ್ಲಿ ಮಾತನಾಡುತ್ತಾ ಮೆಟ್ಟಿಲು ಇಳಿದು ಕೆಳಗೆ ಬರುತ್ತಿದ್ದಾರೆ ಶ್ರೀರಾಮ್ ಅವರು, ತಾರಕನ ತಂದೆ. ಶ್ರೀರಾಮ್ ಅವರು ಚಲನಚಿತ್ರ ವಿತರಕರು. ಅವರ ಪತ್ನಿ ಕೌಸಲ್ಯ ಅವರು ಗೃಹಿಣಿ. ತಾರಕ್ಗೆ ಸಹೋದರ ಸಹೋದರಿಯರು ಯಾರೂ ಇಲ್ಲ. ಒಬ್ಬನೇ ಮಗ ಆಗಿದ್ದರಿಂದ ಅತಿ ಪ್ರೀತಿಯಿಂದ ಬೆಳೆಸಿದರು. ಮೊದಲಿನಿಂದಲೂ ಸಿನಿಮಾ ಇಂಡಸ್ಟ್ರಿ ಮತ್ತು ಹಣ ಕೂಡ ಹೆಚ್ಚಾಗಿಯೇ ಇದ್ದುದರಿಂದ ಚಿಕ್ಕಂದಿನಿಂದಲೇ ತಾರಕ್ಗೆ ಅಹಂಕಾರ.
ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋದಾಗ ಕೈಯಲ್ಲಿ ಬೇಕಾದಷ್ಟು ಹಣವಿದ್ದುದರಿಂದ ಮತ್ತು ಸ್ನೇಹಿತರು ಮದ್ಯದೊಂದಿಗೆ ನಿಲ್ಲದೆ ಅಲ್ಲಿನ ಫಾಸ್ಟ್ ಕಲ್ಚರ್ ಎಲ್ಲವನ್ನ ಬೇಗನೆ ರೂಢಿಸಿಕೊಂಡು ಭಾರತಕ್ಕೆ ಬಂದನು. ಕೆಳಗೆ ಬಂದ ಕೂಡಲೇ ಕೌಸಲ್ಯ ಅಂದರೆ ಅವರು ತಾರಕನ ತಾಯಿ, ಕೌಸಲ್ಯ ಎಲ್ಲಿದ್ದೀಯಾ ಅಂದರು. ಅಬ್ಬಬ್ಬಾ, ಏನ್ರಿ ಯಾಕೆ ಹಾಗೆ ಕಿರುಚುತ್ತೀರಿ, ಇಲ್ಲೇ ಇದ್ದೀನಲ್ಲ ಎಂದು ಬಂದಳು ಕೌಸಲ್ಯ. ಏನು ಅಂದ್ಲು. ಇಲ್ಲಿ ನೀನಾದರೆ ನನ್ನ ಮಗ ಮದುವೆಗೆ ಒಪ್ಪಬೇಕು, ನನ್ನ ಮನೆಯಲ್ಲಿ ಸೊಸೆಯು ದೀಪ ಬೆಳಗಬೇಕು ಎಂದು ಪೂಜೆಗಳನ್ನು ಮಾಡುತ್ತಾ ಉಪವಾಸಗಳನ್ನು ಮಾಡುತ್ತಿದ್ದರೆ ಅಲ್ಲಿ ನಿನ್ನ ಮಗ ಮದುವೆಯಾಗದೆಯೇ ಮಗುವಿಗೆ ತಂದೆ ಕೂಡ ಆಗಿದ್ದಾನೆ ಅಂದರು. ಏನಂದ್ರಿ? ಆ ಮಾತುಗಳು ನಿಮ್ಮ ಬಾಯಿಗೆ ಮಿತಿಯಿಲ್ಲವೇ ಅಂದ್ಲು. ನಾನೇನು ಸುಮ್ಮನೆ ಹೇಳುತ್ತಿಲ್ಲ ಕೌಸಲ್ಯ, ಎಲ್ಲ ನಿಜಾಂಶಗಳನ್ನು ತಿಳಿದು ಮಾತನಾಡುತ್ತಿದ್ದೇನೆ ಅಂದಾಗ, ಹೌದಾ, ಏನು ಹೇಳ್ತಾ ಇದ್ದೀರಿ, ಹೇಗೆ ತಿಳಿದುಕೊಂಡ್ರಿ ಅಂದ್ಲು. ನಿನ್ನ ಪುತ್ರರತ್ನ 4 ವರ್ಷಗಳ ಹಿಂದೆ ಒಂದು ಹುಡುಗಿಯನ್ನು ಮದುವೆಯಾಗದೆಯೇ ತಾಯಿಯಾಗಿಸಿ ಈಗ ಹೋಗಿ ಆ ಹುಡುಗಿಯ ಬಳಿ ನನ್ನ ಮಗಳನ್ನು ನನಗೆ ಕೊಡು, ನಿನಗೆ ಎಷ್ಟು ಬೇಕೋ ಅಷ್ಟು ಕೊಡುತ್ತೇನೆ ಎಂದು ಹೇಳುತ್ತಿದ್ದಾನಂತೆ. ಆ ಹುಡುಗಿ ಒಪ್ಪದಿದ್ದರೆ ಬೆದರಿಸಿಯಾದರೂ ಮಗಳನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೆದರಿಸುತ್ತಿದ್ದಾನಂತೆ ಅಂದಾಗ, ಅಯ್ಯಯ್ಯೋ, ಇವನೇನು ಹೀಗೆ ತಯಾರಾಗಿದ್ದಾನೆ, ಸರಿಯಾಗಿ ಮದುವೆಯಾಗು ಎಂದು ನಾನು ಎಷ್ಟು ಹೇಳಿದರೂ ಕೇಳದೆ ಇಂತಹ ಕೆಲಸಗಳನ್ನು ಮಾಡುತ್ತಿದ್ದಾನೆ, ಈಗ ಹೇಗೆ ಅಂದ್ಲು. ಹೇಗೆ ಏನು ಕೌಸಲ್ಯ, ನಾವೇ ಹೋಗಿ ನಮ್ಮ ಮೊಮ್ಮಗಳನ್ನು ಕರೆದುಕೊಂಡು ಬರುವುದು. ಆ ಮಗುವಿಗಾಗಿ ತಾಯಿ ಒಪ್ಪಿಕೊಳ್ಳುತ್ತಾಳೆ ಅಂದರು. ಆ ತಾಯಿಯೇ ಯಾರು? ಅದೇಗೆ ಹಾಗೆ ಹೇಳುತ್ತೀರಿ? ಆ ಹುಡುಗಿ ಯಾರು, ಏನು, ನಿಜವೇನು ಎಂದು ತಿಳಿದುಕೊಳ್ಳದೆ ಹೇಗೆ ಅಂದರು ಕೌಸಲ್ಯ. ಆ ಹುಡುಗಿ ಅಂಥವಳಲ್ಲ ಕೌಸಲ್ಯ, ನನಗೆ ಚೆನ್ನಾಗಿ ಗೊತ್ತು. ತುಂಬ ಸಭ್ಯತೆ ಮರ್ಯಾದೆ ಇರುವ ಹುಡುಗಿ. ಅದು ಅಲ್ಲದೆ ನಿನಗೂ ಅವಳ ಬಗ್ಗೆ ಗೊತ್ತಿದೆ. ಅದೇ ಹಿಂದೆ ನಮ್ಮವನ ಸಿನಿಮಾಗೆ ಅಸಿಸ್ಟೆಂಟ್ ಮತ್ತು ಕಾಸ್ಟ್ಯೂಮ್ ಡಿಸೈನರ್ ಆಗಿ ಕೆಲಸ ಮಾಡಿದ್ದಾಳಲ್ಲ ಸಾಹಿತ್ಯ ಎಂದು. ಏಕೆ ನೆನಪಿಲ್ಲವೇ? ವಿಶಾಲ್ ಯಾವಾಗಲೂ ಹೇಳುತ್ತಿದ್ದನಲ್ಲ ತುಂಬ ಚುರುಕಾದ ಹುಡುಗಿ ಎಂದು, ಅದೇ ಹುಡುಗಿ ಅಂದಾಗ, ನಮ್ಮವನಿಗೆ ತಕ್ಕ ಹುಡುಗಿ, ಆ ಹುಡುಗಿಯಿಂದಲೇ ನಮ್ಮವನು ಬದಲಾಗುತ್ತಾನೇನೋ ಅನ್ನಿಸುತ್ತದೆ ಅಂದರು. ಹೌದು ಕೌಸಲ್ಯ, ನಿಜವೇ, ಆ ಹುಡುಗಿ ಖಂಡಿತ ನಮ್ಮವನನ್ನು ಬದಲಾಯಿಸುತ್ತಾಳೆ. ನನಗೂ ಆ ನಂಬಿಕೆ ಇದೆ. ನಾವು ದೊಡ್ಡವರಾಗಿ ಹೋಗಿ ಮಾಡಬೇಕಾಗಿದ್ದನ್ನು ಮಾಡಿದರೆ ಆ ನಂತರ ಅವನ ಕುತ್ತಿಗೆಯನ್ನು ಹಿಡಿದು ಆ ಹುಡುಗಿಯೇ ದಾರಿಗೆ ತರುತ್ತಾಳೆ ಅಂದರು.
ಈ ಕತೆ ಇನ್ನು ಮುಂದುವರಿಯುತ್ತದೆ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋಗಳು ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. Thank you, thank you so much.